ಏ ಯಾದಿ ಹೇಳೋದು ನೀನ?
ಎತ್ತೋಗಿದ್ದ? ಎತ್ತೋದ್ನಿ ಕೃಷ್ಣನ? ಯಾವ ಮಾವನ್ ಮನೆನಾ? ಹೌದಾ, ಬಾ ಹೋಗ್ಲಿ ಬಾ, ಹಾಲನ್ನ ಕುಡಿಸ್ತೀನಿ ಬಾ. ಅಲ್ಲ, ಇಷ್ಟೊತ್ತು ಎತ್ತ ಹೋಗಿದ್ರೆ ನೀನು ಕೃಷ್ಣನು? ಉಜಾತ, ಉಜಾತ ಅಂದ್ರೆ ಸುಜಾತ. ಬಾಯ್ ಬೈಲೆ. ಅದ್ಯಾರ ಸುಜಾತ? ಹಾ ಹ್ಞೂ, ಮುಗೀತು ಬಿಡು, ಮುಗೀತು ಬಿಡಮ್ಮ, ಮುಗೀತು ಖಾತೆ ಮುಗೀತು. ಇವಳನ್ನ ಬೋಡಮ್ಮನ್ನ ಬಿಟ್ಬಿಟ್ಟು ಇವಾಗ ಸುಜಾತ ಅನ್ಸರ್ ಮಾಡ್ಕೊಂಡವನ? ಅಯ್ಯೋ ಹೋಗ ಅವ್ನ ಮುಂಡ ಮತ್ತು ಇರೋ ಹೆಂಡತಿ ಮಕ್ಕಳನ್ನೇ ನ್ಯಾಯವಾಗಿ ನೋಡ್ಕೊಳಲ್ಲ, ಇವಾಗ ಇನ್ಯಾವಳೋ ಸವಾಸ ಅವಳಿಗೆ ನಮ್ಮ ಮಕ್ಳಾಗವ? ಎಷ್ಟು ಜನ? ಇಬ್ರ ಒಬ್ರ? ಹ್ಮ್, ಸರಿ ಸರಿ. ಗುಂಡತ್ತೆ, ಗುಂಡತ್ತೆ, ಯಾಕೆ ಅದೇ ಇವನ್ ಬಂದವನೇ? ಹೇ, ಎತ್ತ ಹೋಗಿದ್ದೆ? ಇರು, ನಿಂಗೆ ಬಿಡ್ತೀನಿ ಇರು. ಆ ಅದ್ಯಾರು? ಬಾಮ್ಮ ತಾಯಿ ಬೈಲಿ. ಏನೇ ಹೇಳ್ತಾ ಇರೋದು ಇವನು? ಯಾವಳ ಸುಜಾತ ಮನ್ಕ್ ಹೋಗಿದ್ರಂತೆ, ಸುಜಾತ ಮನ್ಕೆ. ಅದ್ಯಾರ ಮನೆನೇ? ನಾನ್ ಕಾಣ್ತಿ ಮನೆ ಈ ಊರಾಗ? ಈ ಊರಾಗ ಯಾರವ್ರೆ ಸುಜಾತ ಅನ್ನೋರು? ಯಾವ್ದೋ ಪಕ್ಕದೂರ್ ಇರ್ಬೋದು, ಅದಕ್ಕೆ ಇಷ್ಟೊತ್ತಾಗಿರೋದು. ನೋಡು, ಅವ್ನ ಎತ್ಕೊಂಡು ಹೋಗ್ಬಿಟ್ ಬನ್ನ, ಅವನೇ ಹೇಳ್ತಾವನೆ, ಕೇಳ ಅವ್ನ್ ನೀನೆ. ಅದೇ ಲೇ ಹರ್ಷಂಕ್ರ, ಎತ್ತೋಗಿದ್ರೆ ಸುಳ್ಳು ಹೇಳ್ತೀರ ಹೇಳ. ಏ, ಮಗು ಏನು ಹೇಳ್ತಾವನ್ ಬಿಡೆ, ಏನಕ್ಕೆ ಹೋಗಿದ್ನ ಏನು? ಏನ್ ಅಪ್ಪನ ಎಂತಿ ಮಗನ್ಕ ಏನ್ ಸಾಗಾಗ್ತಾವನ ವ್ಯವಹಾರ ಮಾಡಿ ಮಾಡಿ ಅಲ್ಲಿ ಇಲ್ಲಿ ಓಡಾಡೋದ್ ಬಿಟ್ಬಿಟ್ಟು. ಏನ್ ಅಷ್ಟಿಲ್ದ್ರೆ ಅವ್ಳ ಮನ್ಕ್ ಹೋಗೋಣ? ಅವ್ನ್ ಕೇಳಿ ಯಾರ್ಯಾರವ್ರ ಅವ್ರ ಮನೆಗಂತ. ಏ ಎಷ್ಟ್ ಜನ ಅವ್ರ ಅವ್ರ ಮನೆಗ? ಮಕ್ಳು ಎಷ್ಟ್ ಜನನ? ಇಬ್ರಂತ, ಇಬ್ರು ಮಕ್ಳು. ಏ ಹಂಗೇನ ಬೇರೆ ಹೆಂಗ್ಸು ಸವಾಸ ಇಟ್ಕೊಂಡಿದ್ದಿದ್ರೆ ಮಗು ನನಗೆ ಕೆಸ್ಕೊಂಡು ಇದ್ನ? ನಿಗೇನ್ ಬುದ್ಧಿಗಿದ್ಯಾ ಅದೇನ ಸರೋಜೆ? ಏ ಗುಂಡತ್ತೆ, ನಿನ್ನೋಡು ಕೆಲಸ ಅಲ್ಲ ಹೇಳಕ್ಕಂತ ಏನ್ ತಿಳಿತದೆ? ಹಾ, ಏನ್ ತಿಳಿತದೆ ಹೇಳು. ಅಯ್ಯ ಏನೋ ಹೋಗಮ್ಮ, ಹಣೆ ಬರನೇ ಚೆನ್ನಾಗಿಲ್ಲ, ಬೋಡಕ್ ನಣೆ ಬರ. ಲೇ ಈ ಊರ ಬೇರೆ ಊರ? ಓ ನೆನ್ನೆ ಕುರಿಗಳು ಮೇಯ್ಸ್ತಾ ಇದ್ನಲ್ಲ, ಆ ಅಪ್ಪನ ಹತ್ರ ಕೃಷ್ಣನ್ ಮಾತಾಡ್ತಾ ಇದ್ನು. ಹಾ ಇದೇ ನೋಡಿ ಏನೋ ಸಮಾಚಾರ. ಸರಿ ಸರಿ ಬಿಡಮ್ಮ, ಸರಿ ಬಿಡು, ಉದ್ದಾರ. ಅವನು ಅಟ್ಟುದ್ದೋಗ ಹೇಳು, ಅವ್ನ ಮುಂದೆ ಮಸ್ತು ಬ್ಯಾಂಕಾಗಿನ ದುಡ್ಡೆಲ್ಲ ತೆಗೆದು ಮನೆ ಮನೆ ಅಂತ ಮನೆ ಕಟ್ಟಿದ್ಲ. ಇವಾಗ ಈ ಆಟಗಳು ಆಡ್ತಾವನ ಈ ಮುಂಡೆ ಮಗನು? ಹಾ ಅಲ್ಲ, ನನ್ನ ಮಗಳಿಗೆ ಏನ್ ಕಮ್ಮಿ ಆಗೋದಂತ ಹೋಗ ಊರಾಗ ಬಿದ್ದಿರ ಬಿದ್ದಿರ ಅಂದ್ರೆ ಹೋಗಲ್ಲ ಹೋಗಲ್ಲ ಅಂತಾನೆ, ಇಲ್ಲೇ ಬಿದ್ದಿರ್ತಾನೆ. ಇಲ್ಲ ಆದ್ರೆ ಕೇಳೋರಿಲ್ಲ ಮಾಡೋರಿಲ್ಲ. ಅಲ್ಲಿಗೆ ಹೋದ್ರೆ ಬೋಡಕ್ ನುಗ್ಗಿತಾಳಲ್ಲ, ಏನ್ ಕೊತ್ತೀಯ ಪುತ್ಕು ಪುತ್ಕುನ ಮನೆ ಬಿಟ್ಟು ಅಂತ.
ಇಲ್ಲಿ ಯಾರವ್ರೆ ಕೇಳೋರು? ಯಾರೂ ಇಲ್ಲ. ಯಪ್ಪನ ಆಡಿದ್ದೆ ಆಟ ಮುಗೀತು ಬಿಡಮ್ಮ, ಮುಗೀತು ಬಿಡು. ಏನಾನ ಮಾಡ್ಕೊ ಹೋಗಮ್ಮ, ನಮ್ಗೇನ ಬೇಕು. ಎತ್ತೋದ್ನಾ ಇವಾಗ? ಎತ್ತೋದ್ನ ಶಂಕರ? ಬಂದದಪ್ಪ, ಹಗಲು ರಾತ್ರಿ ಕುಡ್ದು ಕುಡ್ದು ಸಾಯ್ತಾ ಇರ್ತಾನೆ. ಬರ್ಲಿ ಇವತ್ತು ಮನೆಗೆ ಬರ್ಲಿ, ಪರ್ಕೆಗೆ ಹಾಕಿ ಊರ್ಕ್ ಒದ್ದು ಓಡಿಸ್ತೀನಿ. ಹೊಟ್ಟೆ ಉದ್ದೋಗ ಇವನ್ ಕಟ್ಕೊಂಡ್ ಕಾಲ್ದಾಗಿಂದ ನನ್ನ ಮಗಳಿಗೆ ನೆಮ್ಮದಿನೇ ಇಲ್ಲ. ಅಲ್ಲ, ಇರೋ ಎಂಡ್ರನ್ನ ಮಕ್ಕಳನ್ನ ನ್ಯಾಯವಾಗಿ ನೋಡ್ಕೊಳಕ್ ಗೊತ್ತಿಲ್ಲ, ಇವಾಗ ಇನ್ನೊಬ್ಬಳು ಬೇಕಾ ಇವಂತ? ಮಕ್ಕಷ್ಟು ಬೆಂಕಿಕ್ಕ. ನನ್ನ ಮಗಳಿಗೆ ತಪ್ಪಿದ್ದಲ್ಲ ಬಿಡು. ನೀನೋಗು, ಏನ್ ಮಾಡಕ್ಕಾಗ್ತದೆ ಹಣೆ ಬರ. ಅವತ್ತೇ ಹೇಳಿದ್ನಿ ನಮ್ಮ ಯಜಮಾನ್ಕ ಬೇಡ ಬೇಡ ಅಂತ. ಇದ್ಯಾಕ ನಮ್ಮ ಅಕ್ಕ ನಿಂಗೆ ಬೇಕಂತಾಳೆ? ಅಕ್ಕ ಏನ್ ಅಕ್ಕನೋ ಏನೋ ಹೋಗಮ್ಮ, ನನ್ನ ಹಣೆ ಬರನೇ ಸರಿ ಇಲ್ಲ. ಅಯ್ಯೋ, ಇವಾಗ ತಾನೇ ಚೆನ್ನಾಗಿದ್ದಲ್ಲ, ಏನಾಯ್ತು ನಿಂಕ? ಯಾಕಕ್ಕ ಏನಾಯ್ತಕ್ಕ? ಯಾವಳ ಸುಜಾತಿ ಅಂತೆ, ಸುಜಾತಿ ಅವಳು ಮನ್ಕೋಗಿದ್ನಂತೆ ಇವನ್ ಕೃಷ್ಣು, ಈಗ ಇವನ್ ಕರ್ಕೊಂಡು. ಸುಜಾತಿ ಅದ್ಯಾರಕ್ಕ? ಇದ್ಯಾವುದು ಹೊಸ ಹೆಸರು? ಹೊಸ ಹೆಸರು ಯಾವ್ದೋ ಹಳೆ ಹೆಸರು ಯಾವ್ದೋ ಹೋಗೆ. ನನ್ನ ಮಗಳ ಹಣೆ ಬರ ಚೆನ್ನಾಗಿಲ್ಲ. ನಾನು ಅವತ್ತೇ ಹೇಳಿದ್ನಿ ನಮ್ಮ ಯಜಮಾನ್ಕ ಬೇಡಪ್ಪ ಬೇಡ, ಎಲ್ಲನ ಬೇರೆ ಕಡೆ ಕೊಟ್ಟು ಮಾಡೋಣ ಮುಂಡೆ ಮಗನೇ ಅಂತ. ನನ್ನ ಮಾತು ಕೇಳಿಲ್ಲ. ಇವತ್ತು ನೋಡು, ನನ್ನ ಮಗಳ ಕಣ್ಣೀರು ಕೋಡ್ ಕಚ್ಚಬೇಕು. ಅಷ್ಟೋ ಇಷ್ಟೋ ಜಮೀನು ಮಾರಿ ದುಡ್ಡು ಕೊಟ್ಟಿದ್ ನಾನು ಬ್ಯಾಂಕ್ ಹಾಕೊಂಡು ಜೀವನ ಮಾಡೋಳು. ಇವಾಗ ಆ ದುಡ್ಡನ್ನೆಲ್ಲ ಮನೆಗೆ ಹಾಕ್ಬಿಟ್ಟು ಇವಾಗ ಕೂಲಿಗೆ ಹೋಗ್ತಾಳೆ. ಏನೇ ಮಾಡೋದು ಅಂಬುಜಿ, ನೀನೇ ಹೇಳೆ. ಅಯ್ಯ ಆಳೋದ್ ನಿಲ್ಸಂಗೆ. ಇವಾಗ ಯಾರು ಹೇಳಿದ್ವು ಅವಳು ಮನ್ಕೋತಾವನೆ ಅಂತ? ಇಲ್ಲ, ಇವನ್ ಶಂಕರ್ ಕರ್ಕೊಂಡು ಹೋಗಿದ್ನಲ್ಲ, ಇಬ್ರು ಹೋಗಿದ್ರಲ್ಲ, ಅವನೇ ಹೇಳ್ತಾವನೆ ಉಜಾತ ಉಜಾತ ಅಂತ. ಏ ಶಂಕರ, ಲೇ ಅವ್ರ ಮನೆಗೆ ಹೋಗಿದ್ರಣ್ಣ ನೀವು? ಅಯ್ಯೋ ಏನು ಬಂತು ಇವ್ನ್ಕ ಕೃಷ್ಣಕ್ಕ ಬರ್ಬಾರ್ದು ಹೊತ್ಕೊಂಡು ಹೋಗೋದ? ಇವ್ನ ಹೊಟ್ಟೆ ಹುಟ್ಟೋಗ ಬರ್ಲಿರು, ಮನೆಗೆ ಬರ್ಲಿರು, ಗಾಚಾರ ಬಿಡಿಸ್ತೀನಿ ನೋಡು ಸರಿಯಾಗಿ. ಏನ್ ಬಿಡಿಸ್ತೀಯೋ ಏನೋ ಹೋಗಿ, ನೆಮ್ಮದಿನೇ ಇಲ್ಲ ನಂಕ. ನೀನ್ ನೋಡ್ದೇನ ಅವ್ರ ಮನೆಗೆ ಹೋಗಿದ್ವಾ? ಬರ್ಲಿರು ಅವ್ನು, ಬರ್ಲಿರು, ಅಳ್ಬೇಡ ಕಲ್ತಿರಕ್ಕ, ಬರ್ಲಿ ಅವ್ನು ಮಾತಾಡೋಣ. ಕಲ್ತಿಲ್ವ ನೀನ್ ಯಾಕೆ ಕಲ್ತೀಯ? ಮಾತಾಡೋಣ, ಅದೇನೋ ಎತ್ತಂತ. ಏನ್ ಮಾತಾಡೋದೋ ಏನೋ ಹೋಗಮ್ಮ, ಅವ್ನು ಊರ್ ಕಳ್ಸ್ಬೇಕು, ಇಲ್ಲಿ ಕಾಣೋದ್ ಬೇಡ. ಕಳ್ಸ ನೀರು ಊರ್ಕ.
ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ?
ನಾನಿನ್ನ ಮರೆಯಲಾರೆ, ನಾನಿನ್ನ ಮರೆಯಲಾರೆ, ಎಂದೆಂದು ನಾನಿನ್ನ ಮರೆಯಲಾರೆ.
ಏ ಚೈತನ್ಯ, ಓದ್ತಾ ಬರ, ಅವ್ನು ರಾಮ್ ಓದ್ಕಂತವನೆ.
ಬಚಾಳೆ ಬಚಾಳೆ. ಏ ನಡೆ, ಹೋಗು ನಡೆ. ಆ ಅಂತತೆ, ಆ ಅಂತತೆ, ಆ ಅಂತತೆ. ನಡೆ ನಡೆ, ಹೋಗು ನಡೆ.
ಹೇಳಪ್ಪ ಮನು, ನಾನು ನಿನ್ನೆಲ್ಲ ಹೇಳ್ಕೊಟ್ನಲ್ಲ, ನಾನು ಅರ್ಧಕ್ಕೆ ಎದ್ದೊಳ್ಟೋದಿಲ್ಲ, ಇವಾಗ ಪೂರ್ತಿ ಹೇಳ್ಬೇಕು ನೀನು ಈ ಎಫ್ ವರ್ಗುನು. ಹಾಂ.
ಆ ಆ ಆ ಎ ಬಳು ಬಲು ಬಿ ಬಳು ಕ್ಯಾಟು, ಸಿ ಬಳು ಡಾಗು, ಡಿ ಬಳು ಪಿಚ್ಚು, ಇ ಬಳು ಬ ಬಳು ಎಪ್ಪಳು ಬೆಡ್.
ಏಯ್, ಎಷ್ಟು ಸತಿ ಹೇಳ್ಕೊಡೋದ ನಿಂಗೆ? ಹಾ, ತಲೆ ಎಲ್ಲಿ ಕಂಡಿತೀಯ ನೀನು? ನಂಗೂ ಸಾಕಾಗ್ಬಿಟ್ಟೈತೆ ಒಳ್ಳೆ ಮಾತಿಗೆ ಹೇಳಿ ಹೇಳಿ. ನೀನು ಒಳ್ಳೆ ಮಾತಿಗೆ ಬಗ್ಗಲ್ಲ ಅನ್ಸೈತೆ. ಎಷ್ಟು ಸತಿ ಹೇಳ್ಕೊಡ್ತಾ ಇದ್ದೀನಿ, ಅದ್ರ ನೆನಪೇ ಇಟ್ಕೊಂತ ಇಲ್ಲ ನೀನು.
ಇನ್ನೊಂದ್ಸರಿ ಯಾಕಡ ಅಂತೆ, ಏನ ಅಂತೆ ಮಾತಾಡ್ತೀಯ ನೀನ?
ಮಾತಾಡ್ಕೊಟ್ಟು ಎದ್ರು ಬೀಳ್ತಾವೆ ಏಟ್ ನಿಂಗೆ.
ಅಮ್ಮ ಅಮ್ಮ ಅಮ್ಮ.
ಯಾಕೋ?
ಲೋಕ ಅಂತ ಹೋಗುತ್ತೇ ಇಲ್ಲ.
ಏಯ್ ಮನು, ಏನ್ ಸುಳ್ಳು ಹೇಳ್ತಾ ಇದೀಯ? ಬೀಳ್ತಾವೆ ಏಟ್ ನಿಂಗೆ. ಕೊಟ್ರೆ ಹೆಂಗಿರ್ಬೇಕಾ ನಿಂಗೆ? ಇವಾಗ ಹೊಡಿತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಏನಮ್ಮ ನೀನು ಹಿಂಗಾಡ್ತಾ ಇದೀಯಾ ರೂಪಾ? ಯಾಕೆ ನನ್ನ ಮಗನ್ ಕಂಡ್ರೆ ನಿಂಗಾಗಲ್ಲ? ನೀನು ಒಳ್ಳೆ ಮಾತಾಗ ಹೇಳ್ಕೊಟ್ರಾಗಲ್ಲ, ಹೊಡಿಯೋದೇಕ? ಸವಿತಕ್ಕ, ನೋಡ್ಬಿಟ್ಟು ಮಾತಾಡು, ಸುಮ್ ಸುಮ್ನೆ ಏನೇನೋ ಮಾತಾಡ್ಬೇಡ ನೀನು. ನಾನೇ ಕೊಡಿಲಿ ಮಗುನ? ಜೋರಾಗಿ ಗದ್ರಿದ ಅಷ್ಟೇ, ಅಷ್ಟಕ್ಕೆಲ್ಲ ಅಳ್ತಾವ್ ನಾನು. ಎಷ್ಟು ಹೇಳ್ಕೊಟ್ರು ಅವ್ನ ತಲೆಗೆ ಹತ್ತುತ್ತಾ ಇಲ್ಲ. ನಿನ್ನೆ ಹೇಳಿಲ್ಲ ನನ್ನ ಮಗನ್ ಕೇಳಿ ಹೇಳ್ಕೊಬೇಡ ಅಂತ. ತಿರ್ಗಾ ಏನಕ್ಕೆ ಅವ್ನು ಕರ್ಕೊಂಡ್ಬಂದು ಕೂರ್ಸ್ಕೊಂಡಿರೋದು? ಅತ್ತೆ ಭಾವನು ಹೇಳಿದ್ದಕ್ಕೆ ನಾನು ಕರ್ಕೊಂಬಂದಿರೋದು. ಸುಮ್ ಸುಮ್ಮನೆ ನಂಗೆ ಕೂರ್ಸ್ಕೊಳಕ್ಕೆ ಕೆಲಸ ಇಲ್ಲ ಅನ್ಕೊಂಡಿದ್ಯಾ? ನಂಗೂ ಬೇಜಾನ್ ಕೆಲಸ ಐತೆ ನೋಡ. ಇನ್ಮೇಲೆ ನನ್ನ ಮಗನ್ತ ಏನು ಹೇಳ್ಕೊಡ್ಬೇಡ ನೀನು. ಓದಿದ್ರೆ ಓದ್ಲಿ, ಬಿಟ್ರೆ ಬಿಲ್ಲಿ. ಗದ್ರದು ಹೊಡಿಯೋದು ಎಲ್ಲ ಮಾಡ್ಬೇಡ. ನಾನು ಹೊಡೆದಿಲ್ಲಕ್ಕ, ಅಷ್ಟೇ ಹೇಳ್ತಾ ಇರೋದು. ನಾನು ಹೊಡೆದಿಲ್ಲ ಅಷ್ಟೇ. ನೀನು ಹೊಡೆದಿದ್ದು ನನ್ನ ಮಗನ ಹೇಳ್ತಾವನ? ನಿನ್ ಮಗನ್ ನಿಂತ್ರು ಹೇಳ್ತಾನೆ, ಕುಂತ್ರು ಹೇಳ್ತಾನೆ, ಅದಕ್ಕೆ ನಾನೆಲ್ಲ ಜವಾಬ್ದಾರ್ಲು. ಈ ಮನೆಗೆ ನಾವಿರೋದೇ ಎಲ್ಲರಿಗೂ ಕಷ್ಟ. ನಡಿಯೋಣ, ನೀವು ಅಜ್ಜಿ ಊರು ಕೊಟ್ಟೋಗೋಣ. ಅಲ್ಲೇನು ಎಷ್ಟು 10 ಜನ ಕೊಳ್ಳೋತಾ ಇಲ್ಲ. ಇರೋದೇ ನಾನು ಒಬ್ಬಳ ಮಗಳು, ಆರಾಮಾಗಿ ಅಲ್ಲೇ ಬದುಕೋಣ. ನಿಮ್ಮಿಷ್ಟ, ಎಲ್ಲಾದ್ರೂ ಹೋಗಿ ಏನಾದ್ರೂ ಮಾಡ್ಕೊಳ್ಳಿ, ನಂಗೇನಾಗ್ಬೇಕು? ಅಷ್ಟೇ ಅಷ್ಟೇ ಬಿಡು, ನಿಂಗೇನಾಗ್ಬೇಕು? ಹೌದು, ನಂಗೇನಾಗ್ಬೇಕು? ಇನ್ನು ಹೇಳ್ಕೊಡಲ್ಲ. ಅತ್ತರು ಬಾವು ನಂಗೇನಾದ್ರೂ ಹೇಳಿ, ಅವ್ರು ಸರಿಯಾಗಿ ಹೇಳ್ತೀನಿ.
ಮುಂದುವರಿಯುವುದು.